ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೀಕ್ಷಕರೇ, ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಸಿದ್ಧಿಯ ಬಗ್ಗೆ ಹೇಳಬೇಕು ಅಂತ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀವಿ. ಈ ಸಿದ್ಧಿಯನ್ನು ಏನಾದರೂ ನೀವು ಮಾಡ್ಕೊಂಡ್ಬಿಟ್ರೆ ನೀವೇ ಸ್ವತಃ ಯಂತ್ರ ತಂತ್ರ ಮಂತ್ರದಿಂದ ಸಕಲ ಕಾರ್ಯವನ್ನು ಕೂಡ ಜಯಗೊಳಿಸ್ಕೋಬಹುದು. ಅಷ್ಟೇ ಅಲ್ಲದೆ ಈ ಒಂದು ತಂತ್ರದಿಂದ, ಈ ಒಂದು ಸಿದ್ಧಿಯ ಮೂಲಕ ಮಾಡ್ತಕ್ಕಂಥ ತಂತ್ರದಿಂದ ಎಂತಹ ಶತ್ರುಗಳಿದ್ರೂ ಕೂಡ ಅವ್ರು ಬಂದು ಸರೆಂಡರ್ ಆಗಲೇಬೇಕು ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ಇದು. ವಿಚಿತ್ರ ಭೈರವಿ ಮಹಾಕಾಳಿಯ ಸ್ವರೂಪಿಣಿ. ಆ ದೇವಿ ಬಹಳ ಒಂದು ಎನರ್ಜೆಟಿಕ್ ಆಗಿ ನಮ್ಮ ಎಲ್ಲ ಕೆಲಸಗಳಿಗೆ ಪ್ರೋತ್ಸಾಹವನ್ನು ಮಾಡ್ತಾ, ಅನುಕೂಲವನ್ನು ಮಾಡಿಕೊಡ್ತಾ, ಸರ್ವ ಶತ್ರುಗಳನ್ನು ಧ್ವಂಸ ಮಾಡ್ತಾ ನಮಗೆ ಆಶೀರ್ವಾದವನ್ನು ಕೊಡುವಂತಹ ದೇವಿ ವಿಚಿತ್ರ ಭೈರವಿ ಸಾಧನೆ ಇದೆಯಲ್ಲ, ಅದ್ಭುತವಾಗಿರ್ತಕ್ಕಂಥ. ನಾನು ನಿಮ್ಗೆ ಮುಂಚೆಯಿಂದ ಹೇಳ್ತಾ ಇದ್ದೀನಿ, ಯಕ್ಷಿಣಿ, ಯೋಗಿನಿ, ಭೈರವಿ ಈ ಮೂರು ಶಕ್ತಿಗಳು ಒಂದೇನೆ, ಒಂದಕ್ಕಿಂತ ಒಂದು ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರು ಇರುವಂಥದ್ದು. ಅದರಲ್ಲೂ ಈ ವಿಚಿತ್ರ ಭೈರವಿ ಏನು ಅಂತ ಹೇಳಿದರೆ, ಯಾಕೆ ಈ ವಿಚಿತ್ರ ಭೈರವಿ ಅಂತ ಬಂತು ಅಂದರೆ, ಶತ್ರುಗಳನ್ನ ವಿಚಿತ್ರ ವಿಚಿತ್ರ ರೀತಿಯಲ್ಲಿ ಆಟ ಆಡಿಸ್ತಾಳೆ, ವಿಚಿತ್ರವಾಗಿ ಆಟ ಆಡಿಸ್ತಾಳೆ, ವಿಚಿತ್ರವಾಗಿ ಅಂತ್ಯವನ್ನು ಕೊಡ್ತಾಳೆ. ಇದನ್ನು ಸಾಕಷ್ಟು ಮಿನಿಸ್ಟ್ರುಗಳು ನಮ್ಮಲ್ಲೆಲ್ಲ ಬಂದು ಕೇಳ್ತಾರೆ, ಗುರುಗಳೇ ನಮಗೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ಪ್ರಯೋಗವನ್ನು ಮಾಡಿಕೊಡಿ ಅಂತ. ಆದರೆ ಅದನ್ನು ಮಾಡಬೇಕು ಅಂತ ಹೇಳಿದರೆ ನಮಗೆ ಒಂದಷ್ಟು ಪ್ರಶ್ನೆಗಳು ಹಾಕಬೇಕಾಗತ್ತೆ. ಆ ಪ್ರಶ್ನೆಗಳ ಮುಖಾಂತರ ಅವ್ರಿಗೇನಾದರೂ ತುಂಬ ಬೇಕೇ ಬೇಕು ಅನಿಸಿದ್ರೆ ಆವಾಗ ಈ ಒಂದು ಪ್ರಯೋಗವನ್ನು ಮಾಡಿಕೊಡ್ಬೇಕಾಗತ್ತೆ. ಅಥವಾ ಆ ಪ್ರಯೋಗಕ್ಕೆ ಅವರು ಅರ್ಹರಲ್ಲ ಅಂದರೆ ಅದ್ರ ಬಗ್ಗೆ ನಾವು ಚಿಂತೆ ಮಾಡೋದನ್ನು ಬಿಟ್ಟುಬಿಡ್ತೀವಿ. ಬರೀ ದುಡ್ಡು ಮಾಡೋಕ್ಕೆ ಅಂತಲೇ ಮಾಡೋದಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಇದನ್ನೇ ಮಾಡಬೇಕು ಅಂತೇನಿಲ್ಲ. ಇದು ಬಹಳ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರುವಂಥದ್ದು. ನಾವೇನಾದರೂ ಕೆಟ್ಟದಕ್ಕೆ ಹೋದರೆ ನಮಗೆ ಅದು ತುಳಿಯುತ್ತೆ ಫಸ್ಟು. ಹಾಗಾಗಿ ಈ ವಿಚಿತ್ರ ಭೈರವಿ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಯೋಗ ಇದೆಯಲ್ಲ, ಇದನ್ನು ಆಂಧ್ರ ಪ್ರದೇಶದಲ್ಲಿ ಬಹಳಷ್ಟು ಮಾಂತ್ರಿಕರು ಮಾಡ್ತಾರೆ. ಈ ವಿಚಿತ್ರ ಭೈರವಿ ಬಹಳ ಕಡಿಮೆ ಜನರಿಗೆ ಗೊತ್ತಿದೆ, ತುಂಬ ಜನರಿಗೆ ಗೊತ್ತಿಲ್ಲ. ಸ್ತ್ರೀ ಶಾಪವನ್ನು ಕಂಪ್ಲೀಟಾಗಿ ನಿವಾರಣೆ ಮಾಡುವಂತಹ, ಕ್ಲಿಯರ್ ಮಾಡುವಂಥ ಶಕ್ತಿ ಈ ವಿಚಿತ್ರ ಭೈರವಿಗಿದೆ. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಅಂದರೆ ಪ್ರಯೋಗಕ್ಕೆ ಬೇಕಾಗಿರುವಂಥದ್ದು ಇಪ್ಪತ್ತೇಳು ಗಿಡಮೂಲಿಕೆಗಳು ಅದು ಪ್ರಯೋಗ ಮಾಡೋಕ್ಕೆ. ಅದಕ್ಕಿಂತ ಮುಂಚೆ ನಿಮಗೆ ನಾನು ವಿಚಿತ್ರ ಭೈರವಿ ಸಿದ್ಧಿಯನ್ನು ಹೇಳ್ಬಿಡ್ತೀನಿ, ಅದನ್ನು ಮಾಡ್ಕೋಬೋದು. ಏನು ಮಾಡಬೇಕು ನೋಡಿ, ಯಾವುದೇ ಸಿದ್ಧಿಗಳಿದ್ರೂ ತಿಳ್ಕೊಳ್ಳಿ, ಗುರುಮುಖೇನೇ ತಗೋಬೇಕು. ನೀವು ಸುಮ್ಮನೆ ಆ ಮಂತ್ರನ ತೊಗೊಂಬಿಡೋದು, ನಾವೇನೋ ಒಂದು ಹೇಳ್ತೀವಿ ಅಂದ್ಬಿಟ್ಟು ಮಾಡಿಬಿಡೋದು ಹಂಗಾಗಲ್ಲ. ಗುರುಮುಖೇನ ಸಿದ್ಧಿ ತಗೊಂಡು ನಿಮಗೆ ಯೋಗ್ಯತೆ ಇದೆಯಾ, ಅದು ಮಾಡೋಕ್ಕೆ ಯೋಗ್ಯತೆ ಇಲ್ವಾ ಇದೆಯಾ ಇಲ್ವಾ ಅನ್ನೋದು ಫಸ್ಟ್ ಪರೀಕ್ಷೆ ಮಾಡ್ಕೋಬೇಕು ಪ್ರಶ್ನೆ ಮುಖಾಂತರ. ಇದೇ ಅನ್ನೋದಾದರೆ ನೀವು ಆ ಒಂದು ಸಿದ್ಧಿ ಸಾಧನೆಯನ್ನು ಪ್ರಾರಂಭ ಮಾಡ್ಬೋದು. ನಾವು ಹೇಳ್ಬಿಟ್ವಿ ಅಂಥೇಳಿ ನೀವು ಸುಮ್ಮನೆ ಜಪ ಮಾಡ್ತಾ ಕೂತ್ಕೊಂಡ್ರೆ ಅದು ನಿಮ್ಗೆ ಏನು ಪರಿಣಾಮನೂ ಬೀಳ ಬೀರೋದಿಲ್ಲ. ಸೊ ನೀವು ಮಾಡಿದ ತಕ್ಷಣ ನಿಮಗೆ ಪ ಫಲ ಸಿಕ್ಕಿಲ್ಲ ಗುರುಗಳೇ ಅಂತ ಎಷ್ಟೋ ಜನ ಬರ್ತಾರೆ, ಹಾಗಾಗಲ್ಲ. ಅದು ನಿಮಗೆ ಅದು ಅನುಕೂಲ ಮಾಡಿಕೊಡುತ್ತಾ ವಿಚಿತ್ರ ಭೈರವಿ ಅಂತಕ್ಕಂಥದ್ದನ್ನು ನೋಡಬೇಕು. ವಿಚಿತ್ರ ಭೈರವಿ ಸಾಧನೆಗೆ ಕೆಲವು ಇಂಪಾರ್ಟೆಂಟ್ ವಸ್ತುಗಳು ಬೇಕಾಗುತ್ತೆ. ಏನೇನು ಅಂದರೆ ಕಬ್ಬಿಣದ ಮೊಳೆ, ಭತ್ತದ ಹರಳು, ಅಡಿಕೆ ಚೂರು, ಬಳೆ ಚೂರು, ಬಟ್ಟೆ ಚೂರು, ಕಲರ್ ಕಲರ್ ಬಟ್ಟೆ ಚೂರು, ಚಿಲ್ಲರೆ ಕಾಸು, ಐದು ಥರದ ಹೂವಿನ ಚೂರು, ಮತ್ತು ವಿಶೇಷವಾಗಿ ಮೂರು ಸ್ಮಶಾನದ ಮಣ್ಣು, ಸ್ಮಶಾನದಲ್ಲಿ ಬಿದ್ದಿರ್ತಕ್ಕಂಥ ಮಣ್ಣು, ಮೂರು ಮಣ್ಣು, ಆಮೇಲೆ ಒಂದು ಸಣ್ಣ ದೇವಿಯ ವಿಗ್ರಹ, ಯಾವುದಾದ್ರೂ ದೇವಿ ಇರ್ಬೋದು, ಸಣ್ಣ ವಿಗ್ರಹ. ಆ ವಿಗ್ರಹ ನೀವು ಬೇಕಾದ್ರೆ ಕೈಯಲ್ಲೇ ಮಣ್ಣಿನ ಒಂದು ಒಂದು ಉಂಡೆಯನ್ನು ಮಾಡಿ ಅದಕ್ಕೆ ಕೂಡ ವಿಚಿತ್ರ ಭೈರವಿ ಅಂಥೇಳಿ ಹೆಸರಿಟ್ಟು ನೀವು ಮಾಡ್ಬೋದು. ಇದೆಲ್ಲವನ್ನು ಶೇಖರಿಸ್ಕೊಂಡು ಸರಿ ಮಾಡಿಕೊಂಡು ನೀವು ಕೂತ್ಕೊಳ್ಳೋಂಥ ಆಸನ ಆಸನ ಯಾವಾಗಲೂ ಕೂಡ ಬಹಳ ಶುದ್ಧವಾಗಿರಬೇಕು. ಒಳ್ಳೆಯ ಒಂದು ಮಣೆಗಿಣೆ ಹಾಕ್ಕೊಂಡು ಅಥವಾ ದರ್ಬೆ ಚಾಪೆಯನ್ನು ಹಾಕ್ಕೊಂಡು, ದರ್ಬೆ ಚಾಪೆ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ ನಿಮಗೆ, ದರ್ಬೆ ಚಾಪವನ್ನು ಹಾಕ್ಕೋಬೋದು. ಸೊ ಒಳ್ಳೆಯ ಒಂದು ಆಸನವನ್ನು ಹಾಕ್ಕೊಂಡು ಮನಸ್ಸನ್ನು ಫುಲ್ಲು ಫ್ರೀ ಮಾಡಿಕೊಂಡು ಒಂದು ಲೋಟ ನೀರು, ಒಂದು ಚಮಚ ಅದಕ್ಕೆ ಅರಿಶಿನ, ಕುಂಕುಮ, ಊದುಬತ್ತಿ, ಕರ್ಪೂರ, ಒಂಚೂರು ಅಕ್ಷತೆ, ಇದೆಲ್ಲ ಶೇಖರಿಸ್ಕೊಂಡು ಇಟ್ಕೊಂಡು ನಿಮ್ಮ ಮುಂದೆ ನೀವು ಕೂತ್ಕೋಬೇಕು. ಯಾವ ದಿಕ್ಕಿನಲ್ಲಿ ಯಾವ ಸಮಯದಲ್ಲಿ ಕೂತ್ಕೋಬೇಕು ಅಂದರೆ ಅಷ್ಟಮಿ ದಿವಸ ಈ ಒಂದು ಸಿದ್ಧಿಗೆ, ವಿಚಿತ್ರ ಭೈರವಿ ಸಿದ್ಧಿಗೆ ಕೂತ್ಕೋಬೇಕು. ದಕ್ಷಿಣ ದಿಕ್ಕಿನಲ್ಲಿ ಮುಖ ಮಾಡಿ ಕೂತ್ಕೋಬೇಕು. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇದಿರುತ್ತೆ, ಏನು ಮನೆ ಇರುತ್ತೆ ಅಂದರೆ ನಿಮ್ಮ ಆ ಒಂದು ಮುಖ ಏನಿದೆ ಪೂರ್ವ ದಿಕ್ಕಲ್ಲಿ, ದಕ್ಷಿಣ ದಿಕ್ಕಿಗೆ ಮುಖ ಏನಿರುತ್ತೆ ಆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕು. ಕೂತ್ಕೊಂಡು ಸಾಂಧ್ಯಾ ಸಮಯದಲ್ಲಿ ಅಂದರೆ ಸೂರ್ಯ ಅಸ್ತಮಾನ ಆದ ನಂತರ ಈ ವಿಚಿತ್ರ ಭೈರವಿ ಸಿದ್ಧಿಯನ್ನು ಪ್ರಾರಂಭ ಮಾಡಬೇಕು. ಎಲ್ಲಿ ಪ್ರಾರಂಭ ಮಾಡಬೇಕು? ಇದು ತುಂಬ ಇಂಪಾರ್ಟೆಂಟು. ಮನೆ ಒಳಗಡೆ ಯಾವತ್ತೂ ಈ ವಿಚಿತ್ರ ಭೈರವಿ ಸಿದ್ಧಿ ಪ್ರ ಪ್ರಯತ್ನ ಮಾಡೋಕ್ಕೆ ಹೋಗಬಾರ್ದು, ಅಲ್ಲಿ ಮಾಡಬಾರ್ದು. ಯಾವುದಾದ್ರೂ ದ ದೇವಾಲಯಗಳಲ್ಲಿ ಅಂದರೆ ತುಂಬ ಯಾರು ಪೂಜೆ ಮಾಡಿರಲ್ಲ, ತುಂಬ ಇದಿರುತ್ತೆ, ದೇವಾಲಯ ತುಂಬ ಚಿಕ್ಕದಾಗಿರುತ್ತೆ, ಅಲ್ಲಿ ಈ ಸಿದ್ಧಿಯನ್ನು ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆ ಟ್ಯಾರಿಸ್ ಮೇಲೆ ಜಾಗ ಇತ್ತು ಅಂದರೆ ಅಲ್ಲಿ ಕೂಡ ಈ ಒಂದು ವಿಚಿತ್ರ ಭೈರವಿ ಸಿದ್ಧಿಯನ್ನು ಮಾಡ್ಕೋಬೋದು. ಸಾಧಕರು ಸ್ಮಶಾನದಲ್ಲಿ ಕೂತ್ಕೊಂಡು ಈ ವಿಚಿತ್ರ ಭೈರವಿ ಸಿದ್ಧಿಯನ್ನು ಮಾಡ್ತಾರೆ. ಅಂದರೆ ಅಘೋರಿಗಳು, ನಾಗಸಾಧುಗಳು ಅವರೆಲ್ಲ. ನಾವುಗಳು ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ರೀತಿ ಪ್ಲೇಸ್ಗಳನ್ನ ಹುಡ್ಕೋಬೇಕು. ಅಥವಾ ಯಾವುದಾದ್ರೂ ಒಂದು ರೂಮು, ಖಾಲಿ ರೂಮ್, ನಂದೇ ರೂಮ್ ಇದು ಅಂತಕ್ಕಂಥದ್ದು ಇದ್ದಾಗ ಅಲ್ಲಿ ಯಾರೂ ಪ್ರವೇಶ ಮಾಡಲ್ಲ ಅಂದಾಗ ಆ ರೂಮಲ್ಲಿ ಕೂಡ ನೀವು ವಿಚಿತ್ರ ಭೈರವಿ ಸಾಧನೆಯನ್ನು ಮಾಡ್ಕೋಬೋದು. ಕಾಲ ಹೇಳಿದ್ದೀನಿ, ಯಾವ ಟೈಮಲ್ಲಿ ಮಾಡಬೇಕು ಅಂತ ಹೇಳಿದ್ದೀನಿ, ಯಾವ ಕಡೆ ದಿಕ್ಕು ಅಂತ ಹೇಳಿದ್ದೀನಿ, ಏನೇನು ವಸ್ತುಗಳು ಬೇಕು ಅಂತ ಹೇಳಿದ್ದೀನಿ. ಸೊ ಇದೆಲ್ಲ ಆದಮೇಲೆ ವಿಚಿತ್ರ ಭೈರವಿ ಸಿದ್ಧಿಯನ್ನು ಪ್ರಾರಂಭ ಮಾಡುವಂಥದ್ದು. ನಾನು ಹೇಳಿದಷ್ಟು ದಿನ, ಹೇಳಿದಷ್ಟು ಸಮಯ, ದಿನ ಸಮಯ ತುಂಬ ಇಂಪಾರ್ಟೆಂಟು. ಮತ್ತು ನಾವು ಕೊಡುವಂಥ ಮಂತ್ರ, ಮಂತ್ರ ಯೂಟ್ಯೂಬಲ್ಲಿ ಕೊಡಲ್ಲ. ಮಂತ್ರ ಬೇಕು ಅಂದರೆ ಗುರುಮುಖೇನ ನೀವು ಅದನ್ನು ಒಂದು ಆಶೀರ್ವಾದ ರೂಪದಲ್ಲಿ ದೀಕ್ಷೆಯನ್ನು ತಗೊಂಡು ಆ ದೀಕ್ಷೆಯ ಮುಖಾಂತರ ನೀವು ಪ್ರಾರಂಭವನ್ನು ಮಾಡಬೇಕಾಗತ್ತೆ. ಅವಶ್ಯಕತೆ ಇದ್ದವ್ರು ಮಾತ್ರ ಮಾಡಿ, ಎಲ್ಲರಿಗೂ ಇದರ ಅವಶ್ಯಕತೆ ಇರೋದಿಲ್ಲ. ಯಾರಿಗೂ ಅವಶ್ಯಕತೆ ಇದೆ ಅವ್ರು ಮಾಡಿ. ಅವಶ್ಯಕತೆ ಇಲ್ಲದವ್ರಿಗೆ ಏನಕ್ಕೆ ಈ ವಿಡಿಯೋಗಳನ್ನ ಹಾಕ್ತಾಯಿದ್ದೀವಿ ಅಂದರೆ ಸ್ವಲ್ಪ ಇದ್ರ ಬಗ್ಗೆ ನಾಲೆಜ್ ಇರಲಿ, ಗೊತ್ತಿರಲಿ ಅಂತ. ಹಲವಾರು ಮಿನಿಸ್ಟರ್ಗಳು ಇದನ್ನೆಲ್ಲ ಮಾಡಿದ್ದಾರೆ. ಮೊನ್ನೆನೂ ಸ್ವಲ್ಪ ಟಿ ವಿಲೆಲ್ಲ ಬರ್ತಾಯಿತ್ತು, ಆದರೆ ಹೆಸರನ್ನು ಬೇರೆ ಡಿಫ್ರೆಂಟ್ ಮಾಡಿದ್ದಾರೆ. ನಾವು ಅದೆಲ್ಲ ಸ ರಿಸರ್ಚ್ ಮಾಡಿದ್ವಿ, ಬೇರೆ ಹೆಸರನ್ನಿಟ್ಟು ಅದನ್ನು ಹೇಳ್ತಾ ಇದ್ದಾರೆ. ಸೊ ಈ ಒಂದು ಸಿದ್ಧಿ ಆದ ತಕ್ಷಣ ನೀವೇನು ಮಾಡಬೇಕು, ಆ ವಿಚಿತ್ರ ಭೈರವಿಯ ಹೋಮವನ್ನು ಮಾಡಬೇಕು. ಯಾವ ಪುರೋಹಿತರಿಗೂ ಯಾರಿಗೂ ಕರ್ಸಂಗಿಲ್ಲ. ನೀವು ಏನು ಸಿದ್ಧಿಯಾಗಿರುತ್ತೆ ನೀವೇ ಕೂತ್ಕೊಂಡು ಅದನ್ನು ಹೋಮ ಮಾಡುವಂಥದ್ದು. ಆ ಹೋಮಕ್ಕೂ ಕೂಡ ಇಲ್ಲಿ ಏನು ನಾವು ಗುರುಮುಖೇನ ದೀಕ್ಷೆಯಲ್ಲಿ ಮಂತ್ರ ಕೊಟ್ಟಿರ್ತೀವಿ, ಆ ಮಂತ್ರವನ್ನೇ ಉಪಯೋಗಿಸ್ಕೊಂಡು ಹೋಮವನ್ನು ಮಾಡಬೇಕು. ಆ ಹೋಮ ಮಾಡಿದ ತಕ್ಷಣ ಅವತ್ತಿನ ದಿವಸ ರಾತ್ರಿ ಕನಸಲ್ಲಿ ವಿಚಿತ್ರ ಭೈರವಿ ಬರ್ತಾಳೆ. ನಿಮಗೆ ಅವಳ ರೂಪವನ್ನು ಎಕ್ಸ್ಪೀರಿಯನ್ಸ್ ನೀವು ಅದನ್ನು ತೊಗೊಂಡ್ಬಿಟ್ರೆ ಕ ಒಂಥರ ತಲೆಯಲ್ಲಿ ನಿಮಗೆ ಅದರ ಒಂದು ವಿಶೇಷ ಒಂದು ಅನುಭವ ನಿಮ್ಗಾಗ್ಬಿಟ್ರೆ ಆ ಶಕ್ತಿ ಕಂಪ್ಲೀಟಾಗಿ ನಿಮ್ಮ ದೇಹದೊಳಗಡೆ ಇರುತ್ತೆ. ನಂತರ ಮುಂದಿನ ಒಂದು ಟೈಮಲ್ಲಿ ಈ ಒಂದು ವಿಚಿತ್ರ ಭೈರವಿ ಸಾಧನೆ ಸಿದ್ಧಿಯಿಂದ ಬಹಳ ಒಂದು ಲೋಕ ಕಲ್ಯಾಣ, ಒಳ್ಳೆಯ ಒಂದು ಕೆಲಸವನ್ನು ಆದಷ್ಟು ಬಡವರಿಗೆ ಹೆಲ್ಪನ್ನು ನೀವು ಮಾಡ್ತಾ ಹೋಗ್ಬೋದು. ಆದರೆ ಕೆಲವು ಈ ವಿಚಿತ್ರ ಭೈರವಿ ಸಾಧನೆಯಲ್ಲಿ ಕೆಲವು ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರುತ್ತೆ ಪ್ರಯೋಗ ಮಾಡುವಂಥದ್ದು. ಅದನ್ನು ಈ ನಾಗಸಾಧುಗಳು, ಅಘೋರಿಗಳು ಇಂಥವರೆಲ್ಲ ಮಾಡ್ತಾರೆ. ಆದರೆ ಇದನ್ನು ಮಾಡಬೇಕಾದ್ರೆ ಬಹಳ ಒಂದು ಕರೆಕ್ಟಾಗಿರ್ತಕ್ಕಂಥ ಒಂದು ಧ್ಯಾನ, ಏನು ಮಾಡ್ತಾಯಿದ್ದೀವಿ ಅಂತಕ್ಕಂಥ ಪ್ರಜ್ಞೆ ಎಲ್ಲನೂ ಇಟ್ಕೊಂಡು ಇದನ್ನು ಮಾಡಬೇಕಾಗತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದವರು ಖಂಡಿತವಾಗ್ಲೂ ಬರ್ಬೋದು. ಆ ದೀಕ್ಷೆಯನ್ನು ಕೊಡ್ತೀನಿ, ಪ್ರಶ್ನೆ ಹಾಕ್ಬಿಟ್ಟು ದೀಕ್ಷೆಯನ್ನು ಕೊಡ್ತೀನಿ, ನೋಡ್ಕೊಳ್ಳಿ. ಸೊ ಮುಂದಿನ ಒಂದು ವಿಡಿಯೋ ಬಹಳ ಉತ್ತಮವಾಗಿರುತ್ತೆ. ಆ ಒಂದು ವಿಡಿಯೋವನ್ನು ನೋಡಿ, ಅದು ಒಂದು ಅದ್ಭುತ ಒಂದು ಮಾಹಿತಿಯೊಂದಿಗೇ ಇರುತ್ತೆ. ನಮ್ಮ ಈ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಒಂದು ಅದ್ಭುತ ಮಾಹಿತಿ ಇರ್ತಕ್ಕಂಥ ಇನ್ನೊಂದು ಚಾನಲ್ ನಿಮ್ಗೆ ಸಿಗೋದಿಲ್ಲ. ಹಾಗಾಗಿ ನೀವು ಇದನ್ನು ಬೆಳೆಸ್ತಾ ಹೋದರೆ ನಿಮ್ಗೆ ಇಂಥ ಸಾವಿರಾರು ವಿಡಿಯೋಗಳು ಬರುತ್ತೆ. ಅದರಲ್ಲಿ ನಿಮಗೆ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ನಿಮ್ಮ ಜೀವನವನ್ನು ನೀವು ಸಾರ್ಥಕ ಮಾಡ್ಕೋಬೋದು. ನಮಸ್ಕಾರ.